ಅಪ್ಪ ಕಣ್ಣುರಿ, ಆ ಆ ಕಣ್ಣುರಿ ಕಣ್ಣುರಿ, ಅಪ್ಪ ಕಣ್ಣು ಕಣ್ಣು. ಮತ್ತೆ ಆಗಬೇಕು, ಎದುರ್ಸಕ್ ಬರ್ತೀರೇನು ಇಬ್ರಾಳ ಸೇರ್ಕೊಂಡು ಲಡ್ಯಾರ? ಹಾಂ, ಏನೇ ಏನೇ ಇವನ್ ಕರ್ಕೊಂಡು ಎದುರ್ಸಕ್ ಬರ್ತೀರಿ? ಹಂಗಾದ್ರೆ ನಮ್ಮ ಮನೆಯಾಗೆ ಇರ್ರಿ ಅಂತಾಳೆ ನಮ್ಮ ಅಜ್ಜಿ ಅಂತ ಹೇಳಿ ಎದುರ್ಸಕ್ ಬರ್ತೀರಿ? ಹಾಂ, ಮಾನ ಮರ್ಯಾದೆ ಇದ್ರೆ ಸರಿ ನಿಮಗೆ. ಅಲ್ಲ, ಎದುರ್ಸಕ್ ಬರ್ತೀರಲ್ಲ, ನಿಮ್ಗೆ ಎಷ್ಟಿರಬೇಡ. ಓಹೋ, ರಾತ್ರಿ ಹೊತ್ನಾಗ ನೋಡ, ಅಲ್ಲೇ ಬೆಳಕರ್ದೈತೆ ತಡಿ, ಎಲ್ಲರೂ ಬರ್ಲಿ ಎಲ್ಲರೂ ಬರ್ಲಿ ಅಂತಲೇ ಅಕ್ಕಿಲ್ ಕುಂಡ್ರಿಸಿದೀನಿ.
ಅಯ್ಯೋ, ಬೆಳಗ್ಗೆ ಆಗೈತಂತೆ. ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಪಾರು, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಪಾರು, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಅಯ್ಯೋ, ಉರಿ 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 ಕಣ್ಣು. ಆ ಅಜ್ಜಿ, ನೀರು ಕೊಡಜ್ಜಿ, ನೀರು ಕೊಡಜ್ಜಿ, ನೀರು ಕೊಡು, ನೀರು ಕೊಡು.
ಹ್ಞೂ, ಕೊಡ್ತೀನಿ, ಕನ್ಸ್ ಕಾಣ್ತಾ ಇರು. ಹ್ಞೂ, ನೀರು ಕೊಡ್ತಾಳೆ ಅಂತ ಎದುರ್ಸಕ್ ಬರ್ತೀರೇನು ಇಬ್ಬರಾಳು ಸೇರ್ಕೊಂಡು? ದಡ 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 ಬಾಗಿಲು ತೊಟ್ಟೋದು, ಓ ಆ ಓ ಆ ಅಂತ ಬುಡ್ಕೊಂಬೋದು, ಹಂಗೆಲ್ಲ ಮಾಡ್ತಾರೆ. ಓ, ನನಗೆ ಅದಕ್ಕೇನೆ ಗೊತ್ತಾತು, ಇದು ಹಿಂಗೆ ಆದ್ರೆ ಆಗಲ್ಲ ಅಂತ ಹೇಳಿ. ಓ, ಸರಿಯಾಗಿ ಕರ್ಸ್ಬಿಡಿ ಮಕ್ಕಾಕತ್ಕೆ ಸರಿ ಸಿಗಿ ಬಿದ್ರು. ಹ್ಞೂ, ಇನ್ನೊಂದ್ಸತಿ ಏನಾನ ಇಲ್ಲಿ ಬರ್ರಿ ಇಲ್ಲಿ.
ಅಯ್ಯೋ ಅಜ್ಜಿ, ಕಣ್ಣುರಿತ ಕೊಡಜ್ಜಿ ಅಪ್ಪ. ಉರಿ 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 ಉರಿ.
ನನಗೂ ಉರಿತಾ ಇದ್ದಾವೆ ಮಹಿ ಮಹಿ ಮಹಿ, ಉರಿ ಉರಿ ಉರಿ, ಅಯ್ಯೋ ಉರಿತಾ ಐತೆ ಮಹಿ ಮಹಿ, ನನಗೂ ಉರಿತಾ ಐತೆ ಅಪ್ಪ, ಉರಿತಾ ಐತೆ ಮಹಿ, ನನಗೂ ಉರಿತಾ ಐತೆ. ಉರಿಲಿ, ಬೆಳಕರ್ದೈತೆ, ಎಲ್ಲರೂ ನೋಡಲಿ. ಹ್ಞೂ, ಬಂದು ಎದುರಿಸ್ತೀರ ಅಜ್ಜಿ? ಅವಾಗಿಂದ ರಾತ್ರಿಯಿಂದಲೂ 3 ಗಂಟೆಯಿಂದಲೂ ಉರಿ ಉರಿ ಅಂತ ಇದ್ದೀವಿ. ಪ್ಲೀಸ್ ಅಜ್ಜಿ, ಅಜ್ಜಿ ನೀರು ಕೊಡಜ್ಜಿ, ಕಣ್ಣಿಗೆ ಹಾಕಮಕ್ಕೆ ನೀರು ಕೊಡಜ್ಜಿ, ಅಜ್ಜಿ ನೀರು ಕೊಡಜ್ಜಿ, ಕಣ್ಣಿಗೆ ಹಾಕಮಕ್ಕೆ ನೀರು ಕೊಡು, ನೀರು ಕೊಡಜ್ಜಿ, ನೀರು ಕೊಡಜ್ಜಿ, ಕಣ್ಣು ಉರಿತಾ ಇದ್ದಾವೆ, ಕಣ್ಣು ಉರಿತಾ ಇದ್ದಾವೆ, ನೀರು ಕೊಡಜ್ಜಿ, ನೀರು ಪ್ಲೀಸ್ ಅಜ್ಜಿ. ಅಜ್ಜಿ, ಇನ್ಮೇಲಿಂದ ಹಂಗೆ ತೊಂದರೆ ಕೊಡಲ್ಲ ಕಣಜ್ಜಿ, ಅಜ್ಜಿ ತೊಂದರೆ ಕೊಡಲ್ಲ ಇನ್ಮೇಲಿಂದನ. ಹ್ಞೂ, ಪ್ಲೀಸ್, ಕಣ್ಣು ಉರಿತಾ ಇದ್ದಾವೆ ಯಪ್ಪ, ಉರಿ ಉರಿ ಉರಿ, ಕೊಡಜ್ಜಿ. ಸರಿಯಾಗಿ ಸಿಗೆ ಬಿದ್ದಾರ ನೋಡು, ನಾನು ಹೇಳಿಲ್ವೇ ಏಳೆ ಅಂತ? ಹಾಂ, ಎದ್ರಸಕ್ಕಾಗೆ ನನ್ನ ಮಗನ ಕರ್ಕೊಂಬಂದು ಎದ್ರಸಕ್ಕೆ ಬಂದವಳೆ. ಹಾಂ, ಏಳೆ ಎದ್ರಸಿರೋದ ಅಜ್ಜಿನ ಪಾಪ. ಹೆಂಗೆ ವಿಚಿತ್ರವಾಗಿ ಸೌಂಡ್ ಮಾಡೋರು. ಹ್ಞೂ, ಎಲ್ಲನ ಓ ಅಂತ ಎಲ್ಲ ಹಾಕ್ಬಿಟ್ಟು ಹೆಂಗೆ ವಿಚಿತ್ರ ಸೌಂಡ್ ಮಾಡಿ ಅಜ್ಜಿನ ಎದ್ರಸಕ್ಕೆ ಬಂದೈದ್ರ. ಹ್ಞೂ, ಉರಿಲಿ, ಸುಮ್ಮನಿರು ಸ್ವಲ್ಪ ಹೊತ್ತು ಕಣ್ಣೆಲ್ಲ ಉರಿಯತ್ಲಿ. ಏ, ನಿಮ್ಗೆ ಯಾಕೆ ಬೇಕು? ನೀವು ಸುಮ್ಮನಿರ್ರಿ, ನೀವು ಮಾತಾಡಬೇಡ್ರಿ. ಹಾಂ, ಅಪ್ಪ ಅಜ್ಜಿ ಕಣ್ಣುರಿ ಕೊಡಜ್ಜಿ, ನಿಂದ ಅಮ್ಮಯ್ಯ ಇನ್ಮೇಲಿಂದ ಹಂಗೆ ಮಾಡಲ್ಲ ಕಣಜ್ಜಿ, ನಿನಗೆ ಹಂಗೆ ಮಾಡಲ್ಲ ಕಣಜ್ಜಿ, ನಿಂದ ಅಮ್ಮಯ್ಯ ಕಣಜ್ಜಿ, ನಿಂದ ಅಮ್ಮಯ್ಯ ಕೊಡಜ್ಜಿ ಕೊಡಜ್ಜಿ ಅಜ್ಜಿ. ಮತ್ತೆ ಇಲ್ಲೋ ಥರ ಮಾಡ್ತೀರಲ್ಲ ಹೊಡೆ ಮುಂಡೆಯರ. ಹಾಂ, 3 ದಿನ ನಾನು ನಂಗೇನೆ ಫಸ್ಟ್ನೇ ದಿನ ಅಂತೂ ನನಗೆ ಬೈವದಂಗಾತು ಕಣಮ್ಮ ಸುಗುಣಮ್ಮ.
ಬಂಗೇನೆ ಹೆಂಗೆ ಭಯವಾತು ಅಂದ್ರೆ ನಿಜವಾಗ್ಲೂ ನನಗೆ ಅಷ್ಟು ಭಯವಾತು. ಒಬ್ಬಳೇ ಇದ್ದೀನಿ, ಏನಪ್ಪ ಮಾಡೋಣ ಅನ್ನಿಸ್ಬಿಟ್ಟಿತ್ತು. ತಿರ್ಗಾ ಇನ್ನೊಂದು ದಿವಸ ಬಂದು ಹೆಂಗೆ ಮಾಡಿರಿ, ಓ ಯಾರೋನ ಅದೇ ಬೇಕಲ್ಲ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಮತ್ತೆ ನಾನು ಹಿಂಗೆ ಮಾಡಿದ್ದು. ಉರಿ ಎತ್ಲಿ ಅಂತ ಹೇಳಿ ಸರಿಯಾಗಿ ಎರಡು ಆವಾಗಿಂದ ಊರಿ ಅಂತ ಹೇಳಿ 3 ಗಂಟೆಗೆ ಬಂದಾರೆ ಇವರು. 3 ಗಂಟೆಗೆ ಹಾಕಿರೋದು ಬೆಳಕರಿಯ ತಕ ನಾನು ಹಂಗೆ ಬಿಟ್ಟಿದ್ದೀನಿ. ಬೆಳಕರಿಲಿ ಎಲ್ಲರೂ ನೋಡಲಿ ಅಂತ ಹೇಳಿ ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಕಳ್ಳನ ಮಕ್ಕಳು ಎಂಥ ಕೆಲಸ ಮಾಡ್ತಾರೆ, ಹೊತ್ಕೊಂಡು ಹೋಗೋಣ, ಅವಜ್ಜಿ ಕೂಲಿ ಪಾಲಿ ಮಾಡಿರೋ ದುಡ್ಡು ಇಕ್ಕೊಂಡವಳೆ ಅಂತ ಹೇಳಿ ಕಿತ್ಕೊಂಡು ಹೋಗಕ್ಕೆ ಬಂದವಳೆ ಅವಳು. ಕಿತ್ಕೊಂಡು ಹೋಗಕ್ಕೆ ಬಂದವಳೆ ಅವಳು. ಎದ್ರಸಕ್ಕೆ ಬಂದವಳೆ. ನಮ್ಮ ಮನೆಗೆ ಹಂಗಾದ್ರೆ ಬರ್ರಿ, ಇರ್ತಾರೆ, ಇರ್ರಿ ಅಂತ ಇರಿಸ್ಕೊಂತಾರೆ ಅಂತ. ನೋಡು, ನಿನ್ಯಾತಕ್ಕೆ ನಮ್ಮ ಮನೆಯಕ್ಕೆ ನಾನು ಇರಿಸ್ಕೊಂಡೇನು, ಹೋಗು. ನಮ್ಮ ಮನೆಗೆ ಕಾಲಿಕ್ಸಲ್ಲ. ಅಯ್ಯೋ ದೇವ್ರೆ, ಪರು ಪರು, ಮಹಿ ಮಹಿ, ಯಾಕೆ ಹಿಂಗೆ ಕುತ್ಕೊಂಡಿದ್ದೀರಾ? ಅಮ್ಮ ಕಣ್ಣುರಿ ಉರಿ ಉರಿ, ಅಮ್ಮ ಕಣ್ಣುರಿ.
ಅತ್ತೆ, ಏನಾದರೂ ಮಾಡಿ ಸ್ವಲ್ಪ ನೀರು ಕೊಡು. ಅವಾಗಿಂದ ಅವು ಕಣ್ಣು ಉರಿ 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 ಅಂತ ಹೇಳಿದ್ರು ಅವಜ್ಜಿ ನೀರು ಕೊಡ್ತಾ ಇಲ್ಲ. ಅಜ್ಜಿ ನೀರು ಕೊಡಜ್ಜಿ, ಅತ್ತೆ ಕೊಡ್ಸತ್ತೆ, ನೀನಾದ್ರೂ ನೀರು ಕೊಡ್ಸತ್ತೆ, ಅತ್ತೆ ನೀರು ಕೊಡ್ಸತ್ತೆ, ಕಣ್ಣು ಉರಿತಾ ಇದ್ದಾವೆ.
ಯಾಕಮ್ಮ ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಹೇಳಿ ನಿನ್ನ ಮಗಳನ್ನೇ ಕೇಳೆ ಗೊತ್ತಾಗುತ್ತೆ. ಓಹೋ, ಎಲ್ಲರಿಗೂ ಗೊತ್ತಿದ್ದು ಕೊಟ್ಟಿಲ್ಲ, ನಾಟಕ ಆಡಕ್ಕೆ ಬರ್ತೀರಾ? ಅಮ್ಮ, ಬೆಳಗ್ಗೆ ನಾನು ಮಹಿ ಎಲ್ಲ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಾ, ಚಪ್ಪಲಿ ಶೂ ಎಲ್ಲ ಇಲ್ಲೇ ಇದ್ವು, ಅದಕ್ಕೆ ತಗೊಂಡು ಹೋಗೋಣ ಅಂತ ಬಂದ್ವಿ. ಇವಜ್ಜಿ ಏನು ತಿಳ್ಕೊಂಡೈತೆ, ಕಳ್ಳರು ಬಂದಿದ್ದಾರೆ ಅಂತ ಖಾರದ ಪುಡಿ ಹಾಕ್ಬಿಟ್ಟೈತೆ. ನಾವು ಶೂನು ಚಪ್ಪಲಿ ಎಲ್ಲ ತಗೊಂಡೋಗೋಣ ಅಂತ ಬಂದಿದ್ವಿ, ಎಲ್ಲ ಇಲ್ಲಿದ್ವಲ್ಲ ಅದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ದಮ್ಮ. ನಾಟಕ ಆಡ್ತೀರಾ? ಇಲ್ಲಿ ದುಡ್ಡು ಒಡವೆ ಕೊಟ್ಟರೆ ಸರಿ, ದುಡ್ಡು ಒಡವೆ ಕೊಟ್ಟರೆ ಸರಿ ಅಂದ್ಕೊಂಡು ಮಾತಾಡಿ ದಬ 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 ಬಾಗ್ಲು ಬಡಿಯೋದು. ನನಗೇನೇನು ಗೊತ್ತಿಲ್ಲ ಅನ್ಕೊಂಡಿದ್ದೆ, ಬಾಯಕ್ಕೆ ಬಟ್ಟೆ ಇಕ್ಕೊಂಡು ಮಾತಾಡಿದ್ದ. ಓ, ನನಗೇನೇನು ತಲೆ ಕೆಟ್ಟೈತೇನಿ ಸುಮ್ಮ ಸುಮ್ಮನೆ ಇದು ಮಾಡೋಕ್ಕೆ. ಓ, ಈಗ ನೋಡಿ ಹೆಂಗೆ ಹೇಳ್ತಾಳ ಅವ್ರ ಅಮ್ಮನ ಕೊಟ್ಟು. ಅಲ್ಲ ಪಾಪ ಒಜ್ಜಿತಾಗೆ ಎಲ್ಲೊಂದು ನಾಲ್ಕ ಸಿಕ್ಕೊಂಡಿರೋದ್ನು ಕಿತ್ಕೊಂಡು ಹೋಗಕ್ಕೆ ಬರ್ತಾರಲ್ಲ, ಥೂ ಎಂತೆಂಥ ಜನ ಇರ್ತಾರಪ್ಪ ಅನಿಸುತ್ತೆ. ಅಮ್ಮ ಉರಿ, ಅಮ್ಮ ಉರಿ ಉರಿ ಉರಿಲಿ, ಚಂದ ಕುರಿಲಿ ಕೊಡಲ್ಲ. ಯಮ್ಮ ನಿನಗೇನು ಅನ್ಸಲ್ವೇ? ಹಾಂ, ಖಾರದ ಪುಡಿ ಹಾಕಿ ಕಣ್ಣಿಗೆ ಹಿಂಗೆ ಕುಂಡ್ರಿಸಿದ್ಯಲ್ಲ, ಹಾಂ, ಬೇರೆ ಯಾರೋ ಅಮ್ಮಂಗೆ ಹಾಂ ಈ ರೀತಿ ಮಾಡೋದು ನೀನು ಸರಿ ಇಲ್ಲ ಕಣಮ್ಮ. ಯಾರೋ ಹೇಳ್ಕೊಟ್ರು ಅಂತೇಳಿ ಹಿಂಗೆ ಮಾಡಬೇಡ. ಅವರು ಇವರು ಯಾವಳನ್ನ ಹೇಳ್ಕೊಡ್ತಾರೆ, ಓ ಯಾವಳನ್ನ ಹೇಳ್ಕೊಟ್ಟಿರೋದೆಲ್ಲ ಮಾಡಬೇಡ ನೀನು. ಹಾಂ, ಅವ್ರು ಏನು ಮಾಡಿದ್ಲು ಅಂಥದ್ದು? ಓ ನೀನು ಇಂಥವೆಲ್ಲ ಮಾಡಬೇಡ ನೋಡು, ಏನು ಬೇರೆ ಅಮ್ಮಂಗೆ ಮಾಡಿದ್ಯಲ್ಲ. ಖಾರದ ಪುಡಿ ಹಾಕಿ ಕಣ್ಣು ಇರ್ತವೆ. ಹಾಂ ನೋಡು, ಅವ್ರ ಪಾಪ ಕಣ್ಣು ಉರಿತಾವೆ ಅಂತ ಅಷ್ಟೊಂದು ಬಡ್ಕೊಂತಿದ್ರು, ಒಂದಿಷ್ಟು ನೀರು ಕೊಟ್ಟಿಲ್ಲಲ್ಲ. ಬಾರ ಮಹಿ, ಹೋಗನ್ ಬಾರೋ, ಬಾರಮ್ಮ ಹೋಗನ್ ಬರ್ರಿ. ಮತ್ತೆ ಇನ್ನೊಂದ್ಸತಿ ನನ್ನ ಸುದ್ದಿಗೆ ಬರಬಾರ್ದು. ನನ್ನ ಸುದ್ದಿಗೆ ಇನ್ನೊಂದ್ಸತಿ ಬರ್ರಿ, ಅವಾಗ ಹೇಳ್ತೀನಿ. ಮತ್ತೆ ನಾನು ಸುಮ್ಮನೆ ಇದ್ದಳ ಸುದ್ದಿಗೆ ಬಂದರೆ ಹಿಂಗೆ ಮತ್ತೆ ಮಾಡೋದು ನಾನು.
ಅಲ್ಲ, ಅವಜ್ಜಿ ಏನು ಮಾಡಿತ್ತಪ್ಪ ಪಾಪ? ಅವಜ್ಜಿ ಏನೇ ಒಬ್ರು ತಂಟೆ ತಕ್ರಲ್ಗೆ ಹೋಗಲ್ಲ, ಸುಮ್ಮನೆ ಅವಜ್ಜಿ ಪಡಿಗೆ ಅವಜ್ಜಿ ಇರುತ್ತೆ. ಹಾಂ, ಅಂಥದ್ರಾಗೆ ಒಂದಿಟ್ಟು ದುಡ್ಡು ಕೊಟ್ಟಿಲ್ಲ ಅಂತೇಳಿ ಹಿಂಗೆ ಮಾಡಿರ್ ಮತ್ತೆ. ಹ್ಞೂ, ಬಂದು ಹೆಂಗೆಂಗ ಮಾಡ್ತಿದ್ರು ಹೇಳು ಇಬ್ರು. ಸೌಂಡ್ ಮಾಡೋದು, ಹೊಡಿಯೋದು, ಬಾಗ್ಲ ಎಲ್ಲ ಹಂಗೆ ಮಾಡೋರು. ಹ್ಞೂ, ಹೊರಗೆ ಬರಲಿ ಅಂತ ದಡ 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 ನಾ ಹೊರಗೆ ಪಾತ್ರೆ ಇಕ್ಕಿದ್ದೀನಿ, ಪಾತ್ರೆಗಳೆಲ್ಲ ಎತ್ತಿಕ್ತಾರೆ. ಹ್ಞೂ, ಹೆಂಗನ ಮಾಡಿ ಒಳಗೆ ಹೋಗ್ಬಿಟ್ಟು ದುಡ್ಡ ಹೊತ್ಕೊಂಡು ಹೋಗ್ಬಿಡೋಣ, ದುಡ್ಡು ಒಡವೆ ಐತೆ ಈ ಅಜ್ಜಿ ತಾಗೆ ಅಂತ ಹೇಳಿ ಇಬ್ಬರಳು ಪ್ಲಾನ್ ಮಾಡ್ಕೆ ಬಿಟ್ಟವ್ರೆ. ಅಬ್ಬಾ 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 ಅಬ್ಬಾ, ಇವ್ರು ಹೆಂಗೆ ಮಾಡ್ತಾರಂದ್ರೆ ಬೇರೆಯವ್ರು ಬಿಡ್ತಾರೆ ನಮ್ಮ ತಾಯಿ? ಮನ್ಯಾಗ ಮನ್ಯಾಗ್ಲಾರೇನೆ ಹಿಂಗೆ ಮಾಡ್ತಾರೆ ನೋಡು ಅಂದಮೇಲೆ ಅದಕ್ಕೇನೆ ಮತ್ತೆ ಹ್ಞೂ ಪ್ರಪಂಚ ಹಿಂಗಾಗಿರೋದು. ಇಲ್ಲ ಕಣಜ್ಜಿ, ಇಲ್ಲ, ನಾನು ಸೂ ತಗೊಂಡೋಗೋಣ ಅಂತ ಬಂದಿದ್ದು, ಸೂ ತಗೊಂಡೋಗೋಣ ಅಂತ ಬಂದಿದ್ದು. ನಾವೆಲ್ಗ ಹೊರಟಿದ್ವಿ ಬಿಸ್ನೆಸ್ಗೆ, ಎಲ್ಗ ಹೋಗ್ಬೇಕಾಗಿತ್ತು. ಯಪ್ಪ, ಅಮ್ಮ, ಕಣ್ಣುರಿ, ಯಪ್ಪ, ಯಮ್ಮ, ಅಮ್ಮ, ಯಮ್ಮ, ತರೋಗು ನೀರ ಒಂದಿಸ್ಕೊಡು, ಇಲ್ಲಾಂದ್ರೆ ಎದ್ದು ಬರ್ರಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಬರ್ರಿ, ಮಂತಾಗೆ ತೊಳ್ಕೊಂಬಂತ್ರಿ. ಅಯ್ಯೋ ದೇವ್ರೆ, ಖಾರದ ಪುಡಿ ಮೇತಿರೋದು ನೋಡ. ಅಯ್ಯಪ್ಪ ದೇವ್ರೆ, ಹೆಂಗೆ ತಡ್ಕೊಂಡ್ರೆ ಏನು? ನನಗೇನೆ ನೋಡಿಬಿಟ್ರೆ ಬೇಜಾರಾಗ್ತೈತಿ, ಹೆಂಗೆ ಇದಾರಪ್ಪ ಇವರು ಅನ್ನಿಸ್ತೈತೆ ನನಗೆ, ಬೈವಾದಂಗೆ ಆಗ್ತೈತೆ. ಹ್ಞೂ, ನೋಡಿದ್ರೆ ಅಲ್ಲ ಗೊತ್ತಾಗಲ್ವಿ ನಿನಗೆ? ಹಂಗೆ ಹಾಕಿದ್ಯಲ್ಲ ಖಾರದ ಪುಡಿನ ಕಣ್ಣಿಗೆ. ಅಯ್ಯಪ್ಪ, ಹೆಂಗಾದ್ರೂ ಆಗ್ತಮ್ಮ ತಾಯಿ ನೀನು. ಮತ್ತೆ ರಾತ್ರಿ ಹೊತ್ನಾಗ ಒಬ್ಳು ಇರೋದು, ಹ್ಞೂ, ಮತ್ತೆ ಬೈವಾದಂಗಾಗುತ್ತೆ. ಖಾರದ ಪುಡಿನೂ ಹಾಕ್ತೀನಿ, ಎಲ್ಲನೂ ಹಾಕ್ತೀನಿ. ಇನ್ನೊಂದ್ಸತಿ ಬಂದರೆ ಅಷ್ಟೇ ಏನು ಮಾಡ್ತೀನ ನನಗೆ ಗೊತ್ತಿಲ್ಲ. ಹ್ಞೂ, ಖಾರದ ಪುಡಿನೂ ಹಾಕ್ತೀನಿ, ಎಲ್ಲ ಹಾಕ್ತೀನಿ ನನ್ನ ಕಣ್ಣಿಗೆ. ಇವಾಗ ಕೊಡು, ಇವಾಗ ಏನಾಯ್ತು? ಹ್ಞೂ, ಏನೋ ಬಂದವ್ರೆ, ಬರಲ್ಲ ಇನ್ಮೇಲಿಂದಾನ. ಸರಿಯಾಗಿ ಸಿಕ್ಕಿ ಬಿದ್ರು ನೋಡಮ್ಮ ಪ್ರೀತಿ. ಹ್ಞೂ, ಅವಜ್ಜಿದಾಗೆ ದುಡ್ಡು ಒಡವೆ ಐತಲ್ಲ, ಕಿತ್ಕೊಂಡು ಹೋಗೋಣ ಅಂತ ನನ್ನ ಮಗ ಮಾಡಿರೋ ಪ್ಲಾನು. ಹ್ಞೂ, ಹಂಗಾದ್ರೆ ಎದುರಿಸಿರೆ ಆ ಅಜ್ಜಿ ಬಾಕಲು ತೆಗಿತೈತೆ, ಬಾಕಲು ತೆಗ್ದಿರ್ತೀನಿ. ಆ ಅಜ್ಜಿನ ಎದುರಿಸ್ಬಿಟ್ಟು ಸ್ವಲ್ಪ ಮುಖವಾಡ ಹಾಕ್ಕೊಂಡು ಎದುರಿಸಿ ಏನಾರ ಮಾಡೋಣ ಅಂತ ಬಂದವ್ರಿಬ್ರು. ಹ್ಞೂ, ಗೊತ್ತಾಗ್ದಿಲ್ಲಂಗೆ ಹೊತ್ಕೊಂಡು ಹೋಗ್ಬಿಡೋಣ ಅಂತ. ಓ, ಭಾರಿ ಇದ್ದಾರೆ. ಆ ಅಜ್ಜಿ ತಗೊಂಡು ಎರಡೆರಡು ಸರ ಐತೆ, ಅದಕ್ಕೆ. ಹ್ಞೂ, ಪಾಪ ಮನೆ ಬಂದಾಗ ಸಾಸ್ ಬಿಡಿಸ್ಕೊಟ್ಟು ಐತೆ. ಎರಡೆರಡು ಸರ ಇರೋದಕ್ಕಾಗಿ ಹಂಗೆ ಮಾಡ್ತಾ ಇದ್ದಾರೆ. ಹ್ಞೂ, ಎರಡೆರಡು ಸರ ಐತಲ್ಲ, ಅದಕ್ಕೆ. ಅದೇ ಮತ್ತೆ ಕಿತ್ಕೊಂಡು ಹೋಗೋಕ್ಕಾಗಿ ಹಿಂಗೆ ಮಾಡ್ತಾ ಇದ್ದಾರೆ. ಅಜ್ಜಿ ಯಾವ ಬಿಡ್ಕೊಂಬಂಗೆ ಆಯ್ತಾ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ನಾಗ ಈ 3 ದಿವಸದಿಂದನೂ ಅಯ್ಯನ್ ಸರ್ ಬಂದ ಬದ ಬದ ಬಾಗಿಲು ತಟ್ಟೋದು, ಹ್ಞೂ ಅಂತೇಳಿ ಶಬ್ದ ಮಾಡೋದು, ದಡ ದಡ ಪಾತ್ರೆ ಎತ್ತಕ್ಕೋದು, ಹಿಂಗೆಲ್ಲ ಮಾಡಿದರು. ಅದಕ್ಕೆ ನಾನೇನು ಮಾಡಿದೆ, ಇವತ್ತು ಖಾರದ ಪುಡಿ ಹಾಕ್ಬಿಟ್ಟಿದ್ದೀನಿ ಕಣ್ಣಿಗೆ. 3 ಗಂಟೆಯಾಗಿ ಬಂದಾರ, 3 ಗಂಟೆ ಆಗಿಂದಲೂ ಉರಿ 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 ಅಂದ್ರೂ ನಾನು ಯಾತು ಕೊಟ್ಟಿಲ್ಲ, ಹಂಗೆ ಹಾಕ್ಬಿಟ್ಟಿದ್ದೀನಿ. ಹ್ಞೂ, ನೀರು ಒಯ್ದೇ ಇಲ್ಲ, ಅದಕ್ಕೆ ಬೆಳಕರಿಲಿ ಎಲ್ಲರೂ ನೋಡಲಿ ಅಂತ ಸುಮ್ಮನಾದೆ. ಇವಾಗ ಸರಿಯಾಗಿ ಹಿಡ್ದಿದ್ದೀನಿ ಕಳ್ರನ್ನ ಖಾರದ ಪುಡಿ ಹಾಕಿ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.